ಸ್ಟೇ ಆಗಿರುವಂಥದ್ದು ಒಂದು ಐದು ಮೀಟಿಂಗ್ ಆಯ್ತಿದ್ದು. ನಾವು ಐದು ಮೀಟಿಂಗ್ನಲ್ಲಿ ಅಲ್ಲಲ್ಲ, ನಾನು ಸತ್ಯ, ನಾವು ನಿಮ್ಮ ಅಧಿಕಾರಿಗಳ ಬಗ್ಗೆ ನಿರ್ಲಕ್ಷ್ಯ, ನಾನು ಬೇಕಾದ್ರೆ ಇಲ್ಲೇ ಧರಣಿ ಕೂತ್ಕೊಳ್ತೇನೆ.
ಅದೇ ಅದು ಪರ್ಮಿಟ್ ಕೊಟ್ಟ ತಕ್ಷಣ ಅದ.
ಐದು ಮೀಟಿಂಗ್ನಲ್ಲಿ ಆಯಿತು, ಐದು ಮೀಟಿಂಗ್ನಲ್ಲಿ ನಿಮಗೆ ಅದೊಂದು ಸರಿ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ಆರ್ ಟಿ ಅವರು
ಅದು ಪಳ್ಳಿ ಕಣಜಾರು ಮತ್ತು
ಅದು ಸ್ಟೇ
ನಾವು
ಕಡಾಟೆ ಅಷ್ಟೇ.
ವೆಕೇಟ್ ಆಗ್ಲಿಲ್ವಾ ಮೇಡಮ್?
ಅಲ್ಲ, ನಮಗೆ ಪ್ರತಿ ಹದಿನೈದು ದಿವಸದೊಳಗೆ ಮಾಡಿಕೊಡ್ತೇನೆ, ಹದಿನೈದು ದಿವಸದೊಳಗೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಆಪರೇಟ್ ನಾವು ಹೇಳಿದ್ದೇವೆ.
ಇಲ್ಲಿ ಹೇಳಿದ್ದು ಐದನೇ ಮೀಟಿಂಗ್ ಇದು, ಐದನೇ ಸಭೆ ಇದು. ನಾನು ಈಗ ಅಲ್ಲಿ ಧರಣಿ ಕುತ್ಕೊಳ್ಳುವವನು ಇವತ್ತು. ಯಾಕಂತ ಹೇಳಿದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ. ಸರ್ಕಾರ ಇಷ್ಟು ಒಳ್ಳೆ ಯೋಜನೆ ಮಾಡಿ ಅಲ್ಲಿ ಶಾಲೆಗೆ ಹೋಗುವ ಮಕ್ಕಳು ಇರ್ಬೋದು, ಮಹಿಳೆಯರು ಇರ್ಬೋದು, ಇಲ್ಲಿ ಏನಕ್ಕೆ ನಾವು ಕುರ್ಚಿ ಬಿಸಿ ಮಾಡ್ಲಿಕ್ಕೆ ಬರುವಂತದ್ದಾ?
ಮಕ್ಕಳು ಅದು ಆಪರೇಟ್ ಆಗ್ತಾ ಇತ್ತು ಸರ್.
ಪ್ರತಿ ಮೀಟಿಂಗ್ ಬರುದು ಸರ್. ನೋಡಿ, ನನಗೆ ಈಗ ನಾನು ಇಲ್ಲಿ ಕುತ್ಕೊಳ್ಳುವ ಒಂದು ಧರಣಿ ಕುತ್ಕೊಳ್ತೇನೆ ನಾನು.
ಬಂದ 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 ಬಂದ
ನಿಮ್ಮ ನಿರ್ಲಕ್ಷ್ಯ ಕೇಳಿ ಏನಾಯ್ತು ಹೇಳ್ಬೇಕು. ಇಲ್ಲಿ ಪಳ್ಳಿ ಕಣಿಜಾರು ಬಸ್ ಇತ್ತು,
ಬಂದಳ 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 ಅಲ್ಲಿ ಬಂದಳ
ಕಣಜಾರು ಆಗಿ KARKALA.
ಹೌದು, ಸ್ಟೇ ಆಗಿದೆ ಅಲ್ಲ, ಈಗ ಏನ್ ಮಾಡ್ಬೇಕು ಹೇಳಿ?
ಇಲ್ಲ ಇಲ್ಲ ಬಂದಳ ಬಂದಳ ಅಲ್ಲಿ ಬಂದಳ.
ಅಲ್ಲ, ನಾವು ರೀ ಅದಕ್ಕೆ ಸೊಲ್ಯೂಷನ್ ಒಂದು ನಿಮಿಷ,
ಇಲ್ಲ, ನಾನು ಇಲ್ಲಿ ಕುತ್ಕೊಳ್ತೇನೆ ಈಗ ಸಂಜೆವರೆಗೆ ಇಲ್ಲಿ ಇರ್ತೇನೆ ನಾನು. ನನ್ಗೆ ಆಗ್ಬೇಕು, ಇಲ್ದಿರ ಆಗುದಿಲ್ಲ.
ಅದಕ್ಕೆ ಸೊಲ್ಯೂಷನ್ ಒಂದ್ ನಿಮಿಷ ಸರ್.
ಯಾಕೆ ಹಾಗೆ ಹೇಳಿದ್ರೆ ಆಗ್ತದಾ? ಇನ್ನೊಂದು ಮೀಟಿಂಗ್ ಇವರು ಇದೇ ಹೇಳ್ತಾರೆ. ಈಗ ಆರ್ ಟಿ ಅವರು ಹೋದ ಸರ್ತಿ ಹೇಳಿದ್ರು ಬಂದವರು, ನಾವು ಮಾಡಿ ಕೊಡ್ತೇವೆ ಸರ್.
ಈಗ ಅದ ಅಲ್ಲ ಇಲ್ಲಿ
ನಾನು ಬೇಕಾದ್ರೆ ನಾನು ಈ ಹುದ್ದೆಗೆ ಬೇಕಾದ್ರೆ ರಾಜೀನಾಮೆ ತಗೊಳ್ಳಿ ಕೊಡ್ತೇನೆ, ಅದು ವಿಚಾರ ಅಲ್ಲ. ನಮ್ಗೆ ಅಲ್ಲಿ ಕೇಳುವಾಗ ನಾವು ಅಧ್ಯಕ್ಷರಾಗಿದ್ದು, ನಾವು ಐದನೇ ಸಭೆಗೆ, ಉಡುಪಿ ಜಿಲ್ಲಾ ಸಭೆಗೆ ಬಂದು ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗುದು.
ಸಮಸ್ಯೆ ನಮಗೆ
ಇವರು ಇದೇ ಹೇಳ್ತಾ ಕೂತ್ರೆ ಏನ್ ಕಾರಣ?
ಎಂಟು ಒಂಬತ್ತು ತಿಂಗಳಾಯ್ತು, ಒಂದೇ ಒಂದು ರೂಟನ್ನು ಕೊಡಲಿಲ್ಲ. ನಮ್ಮ ಬೈಂದೂರಲ್ಲಿ ರಿಕ್ವೆಸ್ಟ್ ಮಾಡ್ತಾನೆ ಇರ್ತಾ ಇದ್ದೇನೆ.
ರೂಟ್ ಸರ್, ರೂಟ್ ಹೊಸ ರೂಟ್ ಬಿಡಿ ಸರ್.
ಹಳೆ
ಈಗ ನಾವು ಅಲ್ಲಿ ಹೋಗಿರುವಂತ ಬಸ್ ಸ್ಟೇ ಆಗಿರುವಂತದ್ದು ಆಗ್ತಾ ಇಲ್ಲಲ್ಲ.
ಅಟ್ಲೀಸ್ಟ್ ಒಂದು ಕೊಟ್ಟರಾದ್ರೂ
ನೀವು ಅಧಿಕಾರಿಗಳು ಯಾವ ಕಾರಣ, ಅಧಿಕಾರಿಗಳು ಯಾವ ಕಾರಣಕ್ಕೆ ಅಂತ ಆಗ್ಬೇಕು ನನಗೆ.
ಇಡೀ ತಾಲೂಕಿಗೆ ಒಂದು ರೂಟ್ ಕೊಟ್ಟರು ಹಾಂ ಹೇಳಲಿಕ್ಕಾಗತ್ತಾ ಒಂದು ಬರ್ತಾ ಇದೆ ಅಂತ ಹೇಳಿ.
ನೀವೇನಾದ್ರೂ ಅವರೊಟ್ಟಿಗೆ ಹೊಂದಾಣಿಕೆಯಲ್ಲಿ ಏನಾದ್ರು ಇದ್ದೀರಾ ಸರ್? ಒಂದೇ ನಿಮಿಷ, ಹೊಂದಾಣಿಕೆಯಲ್ಲಿ ಏನಾದ್ರು ಇದ್ದೀರಾ? ಇದು ನಾನು ಮಾತಾಡಿರುವಂಥದ್ದು ಐದನೇ ಸಭೆ ಮೇಡಮ್, ಎಲ್ರಿಗೂ ಗೊತ್ತಿದೆ. ಹಾಗಾಗಿ ನಾನೀಗ ಇಲ್ಲಿ ಧರಣಿ ಕೂತ್ಕೊಳ್ಳುವವನೀಗ.
ಇಲ್ಲ, ಪಳ್ಳಿ ನಾ ಹೇಳಿದ್ದೆಲ್ಲ ಸರ್.
ಅಧ್ಯಕ್ಷರೇ, ನೀವು ಸರ್ಕಾರ ನೋಡಿ ಇಷ್ಟು ಒಳ್ಳೆ ಯೋಜನೆ ಮಾಡಿ ಇವರು
ಅಲ್ಲ, ಇವಾಗ ಗೊತ್ತಾಯ್ತು ಈಗ.
ಸ್ಟೇ ಏನಾಗಿದೆ ಈಗ? ಸ್ಟೇ ಏನಾಗಿದೆ?
ಪ್ರತಿ ಸಭೆಗೆ ಇಲ್ಲಿ ಇದೇ ರೀತಿ ಹೇಳುವವರಂತಾದ್ರೆ ನಾನು ಸಂಜೆವರೆಗೆ ಇಲ್ಲಿ ಇರ್ತೇನೆ ಸರ್.
ಸ್ಟೇದು ಏನಿದೆ ಪ್ರಕ್ರಿಯೆ? ಸ್ಟೇ ಪ್ರಕ್ರಿಯೆ ಏನಿದೆ? ಸ್ಟೇ ಪ್ರಕ್ರಿಯೆ ಏನಾಗಿದೆ?
ಅಲ್ಲ, ಸ್ಟೇ ಪ್ರಕ್ರಿಯೆಯಲ್ಲಿ ಮೊನ್ನೆ ನಾವು ಒಂದು ನಿಮಿಷ.
ಇಲ್ಲ, ಸ್ಟೇ ಆಗಿದ್ಮೇಲೆ
ನಾವು ಎಲ್ಲ ಸಭೆಗೆ
ಹಲೋ, ನಮಸ್ತೆ.
ರೂಟ್ ಚೇಂಜ್ ಮಾಡಿ ಮತ್ತೆ ಅಪ್ಲೈ ಮಾಡಿದೀವಿ.
ಹೋದ್ರೆ ನಾವು ಅಲ್ಲಿ ಫೋನ್ ಮಾಡ್ತಾರೆ.
ಉಂಟಾ?
ನಾವು ಹಾಗಾದ್ರೆ ಅವರಿಗೆ ನೋಡಿ ಬಸ್ ಸ್ಟಾಪ್ ಆದ್ದನ್ನು ಇಷ್ಟರವರೆಗೆ ನಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಹೊಸ ಬಸ್ ಬಿಡಿ, ಹೊಸ ಬಸ್ ನೀವು ಬಂದಾಗ ಹಾಕಿ, ನಾವು ರೂಟ್ ಕೊಟ್ಟಿದ್ದೇವೆ, ಟಿ ಸಿ ಅವರು ಕರೀರಿ ಮಾತಾಡಿ.
ಹಾಂ ಹೇಳಿ ಹೇಳಿ. ಹಾಂ ಕೇಳ್ತು ಕೇಳ್ತು. ಡಿಸ್ಟಿಕ್ ಮೀಟಿಂಗ್ ಇದೆ, ಕಡಿಮೆ. ಹಲೋ, ಡಿಸ್ಟಿಕ್ ಮೀಟಿಂಗ್ ಇದೆ, ಕಡಿಮೆ ಮಾಡ್ತೀವಿ.
ಈಗ ಬಂದಿರುವ ಬಸ್ ನಿಲ್ಲಿಸಿದ್ದು ಯಾಕೆ ನೀವು?
ಡಿಸ್ಟಿಕ್ ಮೀಟಿಂಗ್ ಇದೆ, ಕಡಿಮೆ ಮಾಡ್ತೀವಿ.
ಸ್ಟೇ ಮಾಡಿದ್ದಾರೆ, ಅದನ್ನು ತೆಗೆದು ಹಾಕ್ಲಿಕ್ಕೆ ಆಗುದಿಲ್ವಾ? ಇಲ್ಲ, ನಾನು ಇಲ್ಲಿ ಕೂತ್ಕೊಳ್ತೇನೆ ಸರ್, ನಾನು ಇಲ್ಲಿ ಧರಣಿ ಕೂತ್ಕೊಳ್ತೇನೆ.
ಅದಾದ್ಮೇಲೆ ನಾವು ರಿವೈಸ್
ತಡಿ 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 ಹರೀಶ್,
ಒಂದೇ ನಿಮಿಷ.
ಹಾಗಲ್ಲ, ನಾವು
ಅಜಿತ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಲ್ಲ.
ಐದು ಸಭೆಗೆ ಬಂದು ಈ
ಅಧ್ಯಕ್ಷ ಅಧ್ಯಕ್ಷ ಅಲ್ಲ.
ಅಲ್ಲಲ್ಲ, ವಾಸ್ತವ ವಾಸ್ತವ ವಿಷಯ.
ಎಂತ Answer sir?